ಹರ್ಷ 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 ಹರ್ಷ.
Thank you so much.
ತಮ್ಮ ಅಲ್ಲ, ಏನ್ ಹೇಳೋದ್ ಬೇಕಾಗಿಲ್ಲ.
ಹಾ, ಚೆನ್ನಾಗಿ. ಏನ್ ದೊಡ್ಡ ಪಾರ್ಟಿ ಕೊಡ್ತೀರಿ? ಏನ್ ನೌಕರಿ ಜಾಬ್ ಆಗ್ಯದ?
ದೊಡ್ಡ ಪಾರ್ಟಿ ಅಂದ್ರೆ ಫೇಲ್ ಆಗಿದ್ದೀನಲ್ಲ, ಸೆಲೆಬ್ರೇಟ್ ಮಾಡ್ಬೇಕು ಅದಕ್ಕೆ ಸ್ವಲ್ಪ.
ಓಹೋ.
ಹಾಯ್ ಮಲ್ಲಮ್ಮ, ಹೇಗಿದ್ದೀರಾ?
ಓ, ಆರಾಮ್. ನೀವು ನೋಡ್ರಿ, ನೀವ್ ಹೆಂಗಿದ್ದೀರಿ?
ಯಾವ ನಾವು ಚೆನ್ನಾಗಿದ್ದೀವಿ.
ಹ್ಮ್
ಎಲ್ಲಿಗೆ ಹೊರಟಿದ್ದೀರಾ ಈ ರಾತ್ರಿ?
ರಾತ್ರಿ ಇದು ಪಾರ್ಟಿಗೆ ಹೊಂಟಿವಿ ನೋಡ್ರಿ, ಸತೀಶ್ ಸರ್ ಪಾರ್ಟಿಗೆ.
ಯಾವ ಪಾರ್ಟಿಗೆ? ಹೌದಾ?
ಹ್ಞೂ ರೀ, ಆಗ ನೀವು ಬರ್ರಿ, ಹೋಗಮ್ರಿ.
ಹ್ಮ್, ನಡೀರಿ ಹೋಗೋಣ. ಎಲ್ಲಿರೋದು ಪಾರ್ಟಿ?
ಅದು ಕೋರಮಂಗಲ, ಕೋರಮಂಗಲ, ಕೋರ್ಮಂಗ್ಲಕ್ಕ.
ಕೋರ್ಮಂಗ್ಲಕ್ಕ? ಸೊ ಇವಾಗ ಮಲ್ಲಮ್ಮನವರು ಪಾರ್ಟಿಗೆ ಹೋಗ್ತಿದಾರಂತೆ, ಸತೀಶ್ ಅವರ ಪಾರ್ಟಿಗೆ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಏನು ಅಂತೆಲ್ಲ.
ಏ ಅವ್ರಿಗೆ ಇದು ಏನ ಇದು ಬೋಕೆ ಬೋಕೆ ಬೊಕ್ಕೆ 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 ತಂದೀವಿ ನೋಡ್ರಿ.
ಸೊ ಏನೇನ್ ತಗೊಂಡ್ಬಂದಿದ್ದೀರಾ ಅವ್ರಿಗೆ ಕೊಡೋಕೆ? ಬುಕ್ಕೆ? ಹಾ, ಹೌದಾ?
ಹಾಂ.
ಹ್ಮ್, ಮುಂಚೆಯಿಂದ ಪಾರ್ಟಿ ಎಲ್ಲ ಮಾಡಿದ್ದೀರಾ?
ಏ, ಎಲ್ಲಿ ಪಾರ್ಟಿ ಮಾಡಮ್? ಪಾರ್ಟಿ ಇಲ್ಲ, ಪೀಟಿ ಇಲ್ಲ ಹೊಲಕ್ಕೆ.
ಮಾಡ್ಬೇಕಲ್ವಾ? ಇವಾಗ ಇವಾಗ ಪಾರ್ಟಿಗಂತ ಹೋಗ್ತಾರ ತಾನೆ?
ಮತ್ತೆ ಈಗ ಕರೀತಾರೆ, ಈಗ ಬಿಗ್ ಬಾಸ್ ಹೋಗಿ ಬಂದೀವಲ್ಲ, ಪಾರ್ಟಿ ಕರಿತಾರ.
ಹ್ಮ್ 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 ಅವತ್ತಿಂದ ಮೀಟ್ ಆಗಿಲ್ವಾ ಅವ್ರನ್ನ?
ಅವಾಗ ಕರಿಬೇಕು ಅವಾಗ. ಆ ಯಾರಿಗೆ?
ಅವತ್ತಿಂದ ಮೀಟ್ ಆಗಿಲ್ವಾ ಸತೀಶ್ ಅವ್ರನ್ನ?
ಏ ಹಾಂ, ಊಟ ಮಾಡೋದು.
ಪಾರ್ಟಿ ಅಂದ್ರೆ ಏನ್ ಮಲ್ಲಮ್ಮ?
ಪಾರ್ಟಿ ಅಂದ್ರೆ ಅಲ್ಲಿ ಸ್ಟೇಜ್ ಮ್ಯಾಲ ಹೋಗೋದು, ಇದು ಕೊ ವಿಶ್ ವಿಶ್ ಮಾಡೋದು.
ಹಾ, ಸೊ ಈ ಪಾರ್ಟಿ ಬೇರೆ ತರ ಇರುತ್ತೆ.
ಇದು ಕೊ ಏನು ಕುಡಿಯೋದು ಪಡ್ದಿರ್ತದ?
ಕುಡಿಯೋದ್ ಪಡೆಯೋದಂತೂ ಇರಲ್ಲ, ಸ್ವಲ್ಪ ಸ್ವಲ್ಪ ಇರುತ್ತೆ.
ಏ, ಅದೆಲ್ಲ ಅದೆಲ್ಲ ಇಲ್ಲಪ್ಪ.
ಬಟ್ ನೋಡಿ, ನಿಮ್ಗೆ ಒಂದು ಹೊಸದು ಅನುಭವ ಆಗುತ್ತೆ,
ಏ, ಅದೆಲ್ಲ ಇಲ್ಲ,
ಚೆನ್ನಾಗಿರುತ್ತೆ.
ಚೆನ್ನಾಗಿಲ್ಲ. ನಾವು ಏನಾದ್ರು ಕೇಕ್ ತಿನ್ನೋದು, ಅಡ್ಗೆ ಉಣ್ಣೋದು.
ಹ್ಮ್, ಬರೀ ಕೇಕ್ ತಿನ್ನೋದೊಂದೇ ಪಾರ್ಟಿನಾ?
ಹಾಂ, ಅಡುಗೆ ಮಾಡ್ತಾರಲ್ಲ, ಊಟ ಮಾಡೋದು, ಎಂಜಾಯ್ ಮಾಡೋದು, ಮಾತಾಡೋದು, ಅವ್ರು ಇವ್ರು ಫೋಟೋ ತೆಗ್ಸೋದು, ಫೋಟೋ ಹಾಂ ಫೋಟೋ ತಕ್ಕೊಳ್ಳೋದು, ಬರೋದು ನಮ್ಮ ಕಡೆ.
ಹಾ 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 ಎಂಜಾಯ್ ಮಾಡೋದು ಇವತ್ತು ಹಾಗಾದ್ರೆ ಫುಲ್ ನೈಟ್. ಹಾ, ಹೌದು.
ಅವ್ರು ಬರ್ಲಿಲ್ಲಪ್ಪ. ಅವ್ರು ಬಂದಿದ್ರೆ ವಾಯ್ಸ್ ಸೂಪರ್ ಆಗಿದೆ ಮಾತ್ರ.
ತುಂಬ ಚೆನ್ನಾಗಿ ಮಾಡ್ತಾನವಲ್ಲ.
ಇಲ್ಲ, ಮನೋಜ್ ಸರ್ದು ವಾಯ್ಸ್ ಸೂಪರ್.
ಹ್ಞೂ, ಬಂತು ಪಾರ್ಟಿ, ಪಾರ್ಟಿ ಅಂಗಡಿ ಬಂತು.
ಯಾವಾಗ ಬಂದ್ರಿ? ಒಬ್ರೇ ಬಂದ್ರ? ಇಲ್ಲಿ ಮಗ
ಮಗ ಅಲ್ಲಿ ಆನ್ the way ಇದ್ದಾರೆ.
ಆ ಸರ್ ಬನ್ನಿ ಬನ್ನಿ ಬನ್ನಿ.
ನಾನು ಮನೋಜ್ ಕಸಿನ್.
ಇಲ್ಲ ಅಲ್ಲ,
ಮನೋಜ್ ಕಸಿನ್.
ಹೌದಾ, ಕಸಿನ್ ಮಗ ಬರ್ಲಿಲ್ವಾ?
ಹಾ, ಇಲ್ಲೇ ಇದ್ದಾರೆ, ಕೆಳಗಡೆ ಇದ್ದಾರೆ.
ಅಮ್ಮ ಬನ್ನಿ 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 ಮಲ್ಲಮ್ಮ. ಅಯ್ಯೋ, ಯಾವಾಗ ಬಂದ್ರಿ?
ಇವಾಗ ಬಂದೇವ್ರಿ.
ಅಯ್ಯ, ಎಲ್ಲ ಕಾಕ್ರೋಚು ಎಲ್ಲ ಬಂದವ್ರೆ, ಕರಿ ಬಸಪ್ಪ ಎಲ್ಲ ಹಾ, ನಿಮ್ನೆ ಹುಡುಕ್ತಾವ್ರೆ.
ಹೌದ್ರಿ?
ಮಲ್ಲಮ್ಮದೊಂದ್ ಬೈಕ್ ತಗೋಬಿಡಿ, ನಮ್ಗೆ ತುಂಬಾ ಬೇಕಾದವ್ರು ಮನೇಲಿ.
ಹೌದ್ ನೋಡಿ, ಇದೇ ಇದೇ ನಮ್ಗೆ ಆಶ್ಚರ್ಯ ಐತ್ರಿ. ಏ ಅಲ್ಲ, ಪಾಸ್ ಆಗಿ ಪಾರ್ಟಿ ಕೊಡೋದ್ ನೋಡೀವ್ರಿ, ಫೇಲ್ ಮನ್ಸಿಗೆ ಪಾರ್ಟಿ ಕೊಡೋದಂದ್ರೆ ನಮ್ಗೆ ಆಶ್ಚರ್ಯ ಐತ್ರಿ. ಅದಕ್ಕೆ ನಗು ನಗು ಬಂತ್ರಿ. ಕೇಳ್ದಾರೆ ಯಾ
ಮನೆ ಬಿಟ್ಟು ಓಡಿಸ್ತಾರ, ಹೊಡಿತಾರ, ಬಡಿತಾರ ನೋಡಿ.
ಬರೀತಾರ್ರಿ. ಹಾ ಹಾ
ನೀವು ಹಂಗ್ ಹೊಡಿತೀರಾ ಅಂತಾನೆ ನಾವ್ ಹೊಡಿಯಲ್ಲ. ಅಷ್ಟು ಮುದ್ದಾಗ್ ಸಾಕಿದೀವಿ ಅವ್ನು. ಹುಡ್ದಾಗಿಂದ ಹಿಂಗೂ ಹೊಡೆದಿಲ್ಲ ಅವನ್ನ. ಅಲ್ಲೆಲ್ಲ ಒಳಗ್ ಹೇಳ್ತಿದ್ದೆ, ಇವಾಗ ಹಂಗೆ ಸಾಕಿದೀನಾ, ನನ್ ಮಗ ಚೆನ್ನಾಗಿದಾನ, ನಂಬರ್ ಟೂ ಹೀರೋ ಆಗ್ತಾನ ಇಂಡಿಯಾಗೆ, ಆ ಲೆವೆಲ್ಗಿದಾನ.
ಹಾ ಓ ಚೆನ್ನಾಗ್ಯಾರ್ರಿ. ಏ ಆಗ್ತಾರ ಆಗ್ತಾರ ಆಗ್ತಾರ. ನಿಮ್ಗಿಂತ ಅದಾರಿ ಅಲ್ಲ, ನಿಮ್ಗಿಂತ ಅದಾರಿ.
ನಿಮ್ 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 ಬಾಯಿಂದ ಇವ್ರು ಬಿಗ್ ಬಾಸ್ ಮನೇಲಿ ಒಂದು ಡೈಲಾಗ್ ಹೊಡಿತಾರೆ, ಅಂದ್ರೆ ಏನೋ ಒಂದು ವಿಷಯ ತಮಾಷೆಗೆ ಅದು ಆಚೆ ಹಾಕಿಲ್ಲ, ಅದನ್ನ ಈಗ ಅವ್ರ ಬಾಯಿಂದ ಹೇಳ್ಸಕ್ಕೋಸ್ಕರ ಹೇಳ್ತೀನಿ. ಯಾಕಂದ್ರೆ ನಾನು ಮೀಡಿಯಾಲೆಲ್ಲ ಇಂಟರ್ವ್ಯೂ ಕೊಟ್ಟಿದ್ದೆ. ಆ ಈ ಮನೇಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ, ಅಕಸ್ಮಾತ್ ನಿಮ್ ಮಗಳಿಲ್ಲಿದ್ರೆ ಯಾರಿಗೆ ಗಂಟ್ ಕೊಡ್ತೀರಾ ಅಂತ ಕೇಳಿದಾಗ ಯಾರಿಗೆ ಹೇಳ್ತಾರೆ, ಅವ್ರ ಬಾಯಿಂದಾನೆ ಹೇಳ್ತಾರೆ.
ನಮ್ಮ ಮಗಳಿದ್ರ ಇವ್ರಿಗೆ ಕೊಡ್ತಿದ್ದಾರಿ.
ಅದನ್ನ ಅದು ಒಳಗೆ ಹೇಳಿದ್ರು, ಒಳಗಿದ್ರೆ ಹೇಳಿ ಹೇಳಿದ್ರು.
ಮಗಳು ಮಗಳಿಲ್ಲ ರೀ, ಮೊಮ್ಮಗಳ ಮೊಮ್ಮಗಳು ಕೊಡ್ತೀನಿ ಅಂತ ಹೇಳಿದ್ರಿ.
ನಾನ್ ಆಚೆ ಇಂಟರ್ವ್ಯೂ ಮಾಡಿದ್ದೆ. ಆ ಮಗನ ಮೊಮ್ಮಗನ್ನ ನನ್ ತೊಟ್ಲ ಎತ್ಕೊಂಡು ಓಡಾಡ್ಬೇಕು.
ಎಲಿಮಿನೇಟ್ ಆಗ್ಬೇಕಾರೆ
ಯಾಕಂದ್ರೆ ಅಷ್ಟು ಡೀಸೆಂಟ್ ಆಗಿ ಒಬಿಡಿಯಂಟ್ ಆಗಿದ್ದೆ. ಅವ್ರನ್ನೇ ಕೇಳಿ ಒಂದು ಅಚ್ಚುಕಟ್ಟಾಗಿ ಕೆಲಸ ಮಾಡೋದಾಗ್ಲಿ ಇದಾಗ್ಲಿ, ಆ ಏನೋ ಸ್ನಾನ ಮಾಡ್ಕೊ ಬಂದ್ರೆ ಆಫೀಸರ್ ಅಂತ ಕರೀತಾ ಇದ್ರು.
ಎಲಿಮಿನೇಟ್ ಮಾಡೋ ರೀಸನ್ ಕೊಟ್ಟಿದ್ದೇನಂದ್ರೆ ಬರೀ ಚಿಕನ್ ಮಟನ್ ಬಗ್ಗೆ ಮಾತಾಡ್ತಿರ್ತಾರೆ, ಅದಕ್ಕೆ ಕಳಿಸ್ತಾ ಇದ್ರು.
ಅದು ಏನೇನ್ ಮೇಡಮ್ ನಿಮ್ ಬಾಯಿಂದ ಹೇಳಿ.
ಹೌದ್ರಿ, ನೀವು ಆಫೀಸರ್ ಇದ್ದಂಗಿರಿ, ಇದನ್ನ ಯಾಕೆ ಕೆಲಸ ಮಾಡ್ತೀರಂತ ದಿನ ಒಂದ್ ಬೈಯೋರು ನಾವ್ ಹೇಳ್ತಿದ್ದೇವೆ.
ಬೈಯೋರು,
ಇದು
ನೀವು ಒಳ್ಳೆ ಆಫೀಸರ್
ಅಷ್ಟು ಆಫೀಸರ್ ತರ ಇದೀರಾ, ಯಾಕೆ ನೀವು ಇದೆಲ್ಲ ಮುಸ್ರೆ ತಿಕ್ಕೋದೆಲ್ಲ ಮಾಡ್ತೀರಾ ಅಂತ.
ಎಲ್ಲ ಯಾಕೆ ಮಾಡ್ತೀರಿ ಕೆಲಸ, ನಿಮ್ಗೆ ಇಷ್ಟನಾ ಅಂತ.
ಇದು ಹೋಗ್ಬೇಕಾದ್ರೆ ಎಲಿಮಿನೇಟ್ ಮಾಡಿದಾಗ ರೀಸನ್ ಬರೀ ಚಿಕನ್ ಮಟನ್ ಅಂತ ಇರ್ತಾರೆ ಅವಲ್ಲ, ಅದಕ್ಕೆ ಕಳಿಸ್ಬಿಟ್ರು ಅಂತ.
ಅದಕ್ಕೆ ಇವ್ರು
ನೋಡಿ ಈಗ ದಪ್ಪ ಆಗಿದ್ದೀನಿ ಅಲ್ಲಿಗಿಂತ, ಮೂಳೆ ಬಿಟ್ಕೊಬಿಟ್ಟಿದ್ದೆ ಅಲ್ಲಿ ಒಳಗಡೆ, ಹೊಟ್ಟೆಗೆ ಊಟ ಇಲ್ಲ ನನಗಿಲ್ದೆ. ಗಮ್ಮಂತಿತ್ತಲ್ವಾ ಸೆಂಟು.
ಹಾ ಗಮ್ ಅಂತಿತ್ರಿ.
ಇವಾಗ ಆಮೇಲೆ ಗಿಲ್ಲಿ ಪಲ್ಲಿ ಹೋದಾಗ ವಾಸನೆ ಬರಂಗಿತ್ತ
ಪಾರ್ಟಿ ಕರ್ದಿದ್ದಾರೆ ಅಂತ ಹೇಳ್ತಾವ್ರೆ ಅನ್ಸುತ್ತೆ.
ಯಾರು? ಏ ಇಲ್ಲ ಇಲ್ಲ, ರಿಯಲ್ ಸರ್, ನನಗೆ ರಿಯಲ್ ನಿಜ ಸರ್, ನಿಜ.
ಹಾ ನಿಜ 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 ನಿಜ.
ನನ್ನ ಹೊಗಳವರು ಸರ್, ಅವ್ರ ಮಗಳನ್ನೇ ಕೊಡ್ತಿದ್ರು, ಮೊಮ್ಮಗಳನ್ನ ಕೊಡ್ತೀನಿ ಅಂತಿದ್ರು ಅಂದ್ರೆ ಅಷ್ಟ್ ಮನೇಲಿ ನಾ ಜೆಂಟ್ಲ್ಮ್ಯಾನ್ ನಾನು ಒಬ್ಬನೇ ಇದ್ದಿದ್ದು ಅಂತ ಅರ್ಥ. ಹರ್ಷ ಹರ್ಷ ಅನ್ನೋದು ಫೇಮಸ್ ಆಗ್ಬಿಟ್ಟಿದೆ.
ಹಾ
ಅದಕ್ಕೆ ನಿಮ್ಗೆ ಹಿಡ್ಕೊಂಡು ಹರ್ಷ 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 ಅಂತ ಅಂತಾನೆ ರೀ ಅವ್ರ ಕಟ್ಟನ್ನು. ಹಾ ಬನ್ನಿ.
ಹರ್ಷ ಹರ್ಷ.
ಹಾ.
ಇದು ಕಾಣಲ್ಲ, ನೆಲಕ್ಕೆ ಇಟ್ಕೊಬಿಡೋಣ, ಇವಾಗ ಕಾಣಿಸ್ತಾರೆ.
ನನ್ನ ಹತ್ರ ಐತ್ರಿ.
ಈಗ ಹರ್ಷ ಹರ್ಷ ಅಂತ ನಿಮ್ಮಷ್ಟೇ ಹತ್ರ ಐತೆ.
ಹಿಂಗ್ ಹಿಡ್ಕೊಬೇಕ್ರೆ.
ಹಾ ಹಾ ಹಂಗಿಟ್ಕೊಂಡು ಹೇಳಿ. ಹರ್ಷ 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 ಎಲ್ಲಾರು ಹೇಳ್ಬೇಕು ಸರ್, ನೀವ್ ಯಾಕೆ ಹೇಳ್ತಾ ಇಲ್ಲ?
ಹರ್ಷ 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 ಹರ್ಷ
Cut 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 cut. ಒಟ್ಟಿಗೆ ಒಟ್ಟಿಗೆ ಕೂಗ್ಬೇಕು. ಹರ್ಷ ಹರ್ಷ ಹರೀಶ್ ಅಲ್ಲ ಹರ್ಷ.
ಹರ್ಷ.
ಆಮೇಲೆ ಎಲ್ಲಾರು ಒಟ್ಟಿಗೆ ಹೇಳಿ ಸರ್,
ಒಟ್ಟಿಗೆ ಹೇಳಿ.
ಹರ್ಷ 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 ಹರ್ಷ.
ಹರ್ಷ ಹರ್ಷ ಹರ್ಷ
Sorry sorry sorry.
ಹಾ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
Yeah, just so vlog ಮಾಡ್ತಿದ್ದೆ ಜಸ್ಟ್.
ಏನ್ ದೊಡ್ಡ ಪಾರ್ಟಿ ಕೊಡ್ತೀರಿ? ಏನ್ ನೌಕರಿ ಜಾಬ್ ಆಗ್ಯದ?
ದೊಡ್ಡ ಪಾರ್ಟಿ ಅಂದ್ರೆ ಫೇಲ್ ಆಗಿದ್ದೀನಲ್ಲ, ಸೆಲೆಬ್ರೇಟ್ ಮಾಡ್ಬೇಕು ಅದಕ್ಕೆ ಸ್ವಲ್ಪ.
ಓಹೋ, ಫೇಲ್ ಆದಕ್ಕೆ ಪಾರ್ಟಿ ಇದೆ.
I mean pass ಆದ್ರೂ ಪಾರ್ಟಿ ಕೊಡ್ತಾರೆ, ಫೇಲ್ ಆದ್ರೆ ಪಾರ್ಟಿ ಕೊಡೋಣ ಅಂತ ಮಾಡೋಣ.
ಎಲ್ಲರೂ ಫೇಲ್ ಆದ್ರೆ ಪಾರ್ಟಿ ಕೊಡೋದ, ನಾವು ಹಿಂಗ್ ಫೇಲ್ ಆದ್ರೆ ಪಾರ್ಟಿ.
ಹೌದು, ನಾವು ಡಿಫ್ರೆಂಟ್ ಆಗಿ ಮಾಡೋಣ. ಹೌದು ಹೌದು.
ಹೌದಾ? ದೊಡ್ಡ ಹೀರೋ ಆತಿ ಕೊಡ್ತಾರೆ.
Thank you thank you thank you
hero ಆದ್ರಿ hero.
thank you ಮಾ, thank you.
ನಿಮ್ಮ ಹೆಸ್ರು?
ಹರ್ಷ.
ಹರ್ಷ.
ಹೌದು, ಕೂಗ್ತಿದ್ರಲ್ಲ ಅವಾಗ ಹರ್ಷ ಹರ್ಷ ಅಂತ.
ಓಹೋ, ನಿಮ್ಮ ಹೆಸರಾ?
ಹಾ ಹೌದು.
ಇವರೇ ಹರ್ಷ ಅಂತ, ಇವರು ಸತೀಶ್ ಸರ್ ಇದಾರಲ್ಲ ಅವ್ರ ಮಗ.
ಹಾ, ಅವ್ರು ಗೊತ್ತು, ಅವ್ರು ಇವ್ರ ಮಗ.
ಹೌದು.
Okay, thank you.
Thank you.
ಹೇಗಿದ್ದೀರಾ? ಆರಾಮ್ ನೋಡ್ರಿ, ನೀವ್ ಹೆಂಗಿದ್ದೀರಿ?
ಬನ್ನಿ.
ಇಬ್ರನ್ನ ಹಾಕ್ತೀರಿ ಇವಾಗ?
ಹ್ಮ್ ಇಲ್ಲ ಇಲ್ಲಿ ಮಾಡ್ತೀನಿ.
Thank you so much.
<laughs> ಜೊತೆ ವಿಡಿಯೋ ಮಾಡಿ.
ಯಾ ಯಾ
ಬರೀ ನಂದು ಮಲ್ಲಮ್ಮ.
ಶೂರ್ ಸರ್.
ಸರ್, ಇನ್ನೊಂದ್ಸಲ ಮಾಡಿ, ಇನ್ನೊಂದ್ಸಲ ಒತ್ತಿಸಿ.
ಮೇಡಮ್ ಬನ್ನಿ,
ಹಾ ಅಮ್ಮ, ಹೇಗಿದ್ದೀರಾ?
ಓ, ಚೆನ್ನಾಗಿ ನೋಡ್ರಿ.
ಇಟ್ಕೊಳ್ಳಿ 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 ಇಟ್ಕೊಳ್ಳಿ.
ನೀವ್ ಹೆಂಗಿದ್ರಿ?
ಹಾ, ನಾವ್ ಚೆನ್ನಾಗಿದ್ದೀವಿ. ಈಗ ಬರ್ಡೇ ಫೇಲ್ ಆಗಿರೋದಕ್ಕೆ ಬಂದಿದ್ದೀರಾ, ಏನ್ ಅನಿಸ್ತಿದೆ?
ಹ್ಞೂ, ಫೇಲ್ ಆಗಿ ಬಂದ್ ಫೇಲ್ ಆಗಿ ಪಾರ್ಟಿ ಕೊಟ್ರ ನೋಡ್ರಿ, ನಮ್ಗೆ ಆಶ್ಚರ್ಯ ಆಯ್ತು.
ಅಲ್ವಾ? ಹಾ.
ಪಾಸ್ ಆದಿಂದ ಕೊಡ್ತಾರ ಪಾರ್ಟಿ. ಇಲ್ಲ, ಜ್ಯೂಸ್ ಜ್ಯೂಸು
ಏನದು? ಜ್ಯೂಸ ಏನೋ ಬೇರೆನಾ?
ಇಲ್ಲ ಇಲ್ಲ, ಜ್ಯೂಸ್ ಅದ ಜ್ಯೂಸ್
ನೋಡಿ, ಚೆನ್ನಾಗಿದ್ಯಾ? ಏನ್ ಜ್ಯೂಸು?
ಚಂದ ಅದ, ತುಂಬಾ ಚೆನ್ನಾಗ್ಯದ. ನಿಮ್ದಾಯ್ತ್ರಿ ಊಟ?
ಏನ್ ಜ್ಯೂಸ್ ಮಲ್ಲಮ್ಮ ಅದು?
ಇದು ಇದು ಹುಳಿ ಹುಳಿ ಅದ ನೋಡ್ರಿ, ಮಾವಿನ ಹಣ್ಣು ಜ್ಯೂಸ್ ಏನಂತ.
ಹುಳಿ ಹುಳಿನಾ?
ಹ್ಮ್, ಹುಳಿ ಹುಳಿ ಅದ ನೋಡು.
ಕುಡೀರಿ ಕುಡೀರಿ.
ಏನಿದು?
ಚಿಕನ್ ಚಿಕನ್ ನೋಡಿ, ಏನೋ ಕೂಗ್ತಿದ್ದಾರೆ, ಏನದು?
ಅವ್ರ ಮಗನ ಹೆಸರು, ಅವ್ರ ಮಗನ ಹೆಸರು
ಹ್ಮ್ ಏನದು?
ಚಿಕನ್.
ಹೆಂಗಿದೆ?
ಚೆನ್ನಾಗಿದೆ.
ಸಖತ್ತಾಗಿದ್ಯಾ?
ಆ ಗಿಲ್ಲಿ ಅವರ ಅವ್ರ ಯಜಮಾನ್ರು ಮತ್ತೆ ನನ್ನ ಕಸಿನ್ ರೇಷ್ಮಾ ಅಂತ ಇದ್ದಾರೆ. ರೇಷ್ಮನ್ ತಮ್ಮನ್ನ I think Pallavi madam Gilli ಅವರ ತಮ್ಮ ತಂಗಿಗೋ ಏನೋ ಕೊಟ್ಟರು ಅನ್ಸುತ್ತೆ. ಸೊ ಹಾ,
ಗಿಲ್ಲಿಯವ್ರು ಬೇರೆ ಅವ್ರು, ಗಿಲ್ಲಿಯವ್ರು ಬೇರೆ. ಪಲ್ಲವಿ ಮೇಡಮ್ ಅಂದ್ರೆ ಗೌಡ್ರ ಮಂದಿ
ನಾನು ಗೌಡ್ರನೇ.
ಅಲ್ಲ, ಅವ್ರು ಗಿಲ್ಲಿಯರು ಅವ್ರ ಟೀಚರ್.
ಇಲ್ಲ, ಗಿಲ್ಲಿ ಎಲ್ಲ ಇವರಲ್ಲ, ಇವರು ಗಿಣಿ ಗಿಣಿ ಗಿಣಿ.
ಹಾ, ಅವ್ರ ಯಜಮಾನ್ರು.
ಹಾ,
ಹಾ, ಪಲ್ಲವಿ ಮೇಡಮ್ ಯಜಮಾನ್ರು ಅವ್ರು.
ಅದೇನೆ ಅವರು ಚೇತನ್ ಅಂತ, ರೇ ನನ್ನ ಕಸಿನ್ ರೇಷ್ಮನ್ ತಮ್ಮ ಚೇತನ್ ಅಂತ, ಅವರ ತಮ್ಮಂಗೆ ಅವ್ರ ಮನೆ ಕಡೆಯವ್ರನ್ನ ತಂದ್ಕೊಂಡಿದ್ರು. ನನಗೆ ಆ ಹುಡುಗಿ ಹೆಸರು ನಂಗೆ ಸರಿಯಾಗಿ ಜ್ಞಾಪಕ ಬರ್ತಾ ಇಲ್ಲ. ಬಟ್ ಎನಿವೆ, ಖುಷಿ ಆಯ್ತು ನಿಮ್ಮನ್ನ ನೋಡಿ. ಹೆಂಗಿದ್ದೀರಾ ತಾವು? ಒಳ್ಳೇದಾಗ್ಲಿ.
ಹೆಂಗ್ ಮಾಡಿ ಹಿಂಗ.
ಮಲ್ಲಮ್ಮ ಹಾಡ್ ಹಾಡ್ ಮಾಡೋಣ ಹಾಡು.
ಜೊತೆ ಸೂಟ್ ಆಗ್ತಾ ಇದೆ. Is it? Oh God.
Happy birthday Harsha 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 Harsha. Fail party ಇವಾಗ ಬರ್ಡೇ, ಇದು ಬರ್ಡೇ. ಅದು ಇಷ್ಟೊತ್ತು ಮಾಡಿ ಫೇಲ್ ಪಾರ್ಟಿ, ಈಗ ಬರ್ಡೇ.
ಝೂಮ್ ಔಟ್ ಮಾಡ್ಬೇಕು.
ಕರೆಕ್ಟ್ ಆಗಿದೆ.
ಆ ಇದ್ರಲ್ಲಿ ಫುಲ್ ಬರುತ್ತೆ.
ಬಿಡಿ, ಬಿಗ್ ಬಾಸ್ ಸತೀಶ್ ಅವರು ಇದ್ದಾರೆ, ಬಿಗ್ ಬಾಸ್ ಮಲ್ಲಮ್ಮನವರು ಇದ್ದಾರೆ.
ಇಲ್ಲಿ ನಾಯಿದೆ ಎಚ್ಚರಿಕೆ ಮೂವಿ ಹೀರೋಯಿನ್ ಇದ್ದಾರೆ. ಎಲಿಜಬೆತ್, ಕ್ವೀನ್ ಎಲಿಜಬೆತ್ ತರ ಇವತ್ತು ನೋಡಿ ಇಂಗ್ಲೆಂಡ್ ಡ್ರೆಸ್ ಹಾಕ ಬಂದಿದ್ದಾರೆ. ಅದು ಕೋಳಿ ಪುಕ್ಕ. ಇಲ್ಲಿ ಹೀರೋ ಸರ್ ಇದ್ದಾರೆ, ಇಲ್ಲಿ ಡಾಕ್ಟರ್ ಲೀಲಾ ಮೋಹನ್ ಅಂತ.
ಇಲ್ಲ ಇಲ್ಲ ಸರ್, ಇದನ್ನ ಹಾಕೊಂಡ್ ಬಂದಿರೋದು ಏನ್ ಗೊತ್ತಾ, ನಾನು ಸತೀಶ್ ಅವ್ರನ್ನ ಮೀಟ್ ಆಗ್ತಿದ್ದೀನಿ ಅಂತ ನಾನು ಹಾಕೊಂಡ್ ಬಂದಿರೋದು.
ನಮ್ ಡಾಗ್ನ ಕರ್ಕೊಂಡ್ ಬಂದಿಲ್ವಲ್ಲ ಅದಕ್ಕೆ.
ನಾ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಓಕೆ ಒಂದ್ ಕೋಟಿ ನಾಯಿ ಬರುತ್ತೆ ಅಂತ ಅಂದ್ಬಿಟ್ಟು.
ಪಾಸ್ ಆಗು, ಪಾಸ್ ಆದ್ರೂ ಆಕ್ಟಿಂಗ್ ಬಿಡ್ಬೇಡ ಅಂತ ಹೇಳು.
ಹಾ, ಅದೇ ಪಾಸ್ ಆಗು, ಆದ್ರೂ ಹೇಳ್ತೀನಿ ಬಿಡ್ಬೇಡ ಮಾಡು.
ಪಾಸ್ ಆದ್ರೆ ನಮ್ಮಪ್ಪ ಇದಾರಲ್ಲ ಇವ್ರ ತಾತ, ತಾತ ಬಿ ಕಾಮ್ ಓದಿರೋದಕ್ಕೆ ಬ್ಯಾಂಕ್ ಅಲ್ಲಿ ಕೆಲ್ಸಕ್ಕೆ ಹೋಗ್ಬಂದ್ಬಿಡ್ತಾರ ಆಮೇಲೆ ಪಾಸ್ ಆದ್ರೆ.
ನಿಂಗೆಲ್ಲ ಸಿಕ್ಕೇ ಸಿಗ್ತದ ಐತಿ ಮನಾರ. ಯಾವಾಗಾದ್ರೂ ಸಿಕ್ಕೇ ಸಿಗ್ತದ.
ತಮ್ಮ
ಏನ್ ಹೇಳೋದ್ ಬೇಕಾಗಿಲ್ಲ.
ಮೈಕ್.
ಮೈಕ್ ಆಯ್ತು, ನೇತ್ರ ಆಯ್ತು, ಹೇಳಾಯ್ತಲ್ಲ. ಓಡ್ ಬನ್ನಿ ಅಕ್ಕ, ಮನೆಗ್ ಬನ್ನಿ ಯಾವಾಗ್ಲಾರು.
ಹಾ ಹಾ ಬರಮ್ ತಗೋ.
ನಾನ್ ನಿಮ್ ನಂಬರ್ ಗೊತ್ತಿಲ್ಲ, ಹೆಂಗೆ ಸತೀಶನ್ ಕೇಳ್ಬಿಟ್ಟು ಇಸ್ಕೊಳ್ತೀನಿ.
ಹಾ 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 ಅವ್ರ ಹತ್ರ ಅನ್ನು.
ಬನ್ನಿ.
ಹಾ
ಅಲ್ಲ ಗಿಳಿ ಇರೋ ನಮ್ ಗಿಣಿ ಮಾವನ್ ಕೇಳ್ತೀನಿ, ಪಲ್ಲವಿನ್ ಕೇಳ್ತೀನಿ,
ಹಾ ಹಾ ನಮ್ಮ ಮೇಡಮ್ ಅಂತ ಕೇಳಿ.
ಹಾ ನಿಮ್ ಮೇಡಮ್ನು ಕೇಳ್ತೀನಿ.
ಹಾ, ಗಿಣಿ ಬಲ್ಲಿ ಇಲ್ರಿ ನಮ್ಮ ನಂಬರ್.
ಕೊಡಿ ಅಕ್ಕ, ನಂಗೆ ಒಂದು ಹಕ್ ಕೊಡಿ. Thank you ಅಕ್ಕ. ಓಡ್ ಬನ್ನಿ.
ಏನ್ರಿ ಹೇಳ್ರಿ.
ಮುಗೀತಾ ಪಾರ್ಟಿ?
ಹಾ, ಪಾರ್ಟಿ ಮುಗೀತ್ರಿ. ಊಟ ಚೆನ್ನಾಗಿತ್ತಲ್ಲ ರೀ?
ಹಾ, ಹೌ ಮಸ್ತಾಗಿತ್ತು.
ಸೂಪರ್ ಮಸ್ತ್ ಪಾರ್ಟಿ, ತುಂಬಾ ಚೆನ್ನಾಗಿತ್ತು ಬಿಡ್ರಿ.
ಹೆಂಗಿತ್ತು ಪಾರ್ಟಿ? ಹ್ಮ್, ಮತ್ತೆ
ಪಾರ್ಟಿ ಇನಾಮ್ ಕೊಡ್ತಾರಂತ.
ಇನಾಮ್ ಕೊಡ್ತಾರಂತ?
ಹಾ, ಏನೋ ಮಾತಾಡ್ಸಕ್ ಆಗಿಲ್ಲಂತ, ಇನಾಮ್ ಕೊಡ್ತೀವಿ ಬರ್ರಿ ಅಂತ ಅಂದ್ರ ಮತ್ತೆ.
ಏನ್ ಇನಾಮ್ ಕೊಡ್ತಾರೆ? ಹಾ, ಇನ್ನೊಂದ್ಸಲ ಕರೆದಿದ್ದಾರೆ. ಹ್ಮ್,
ಇನ್ನೊಂದ್ಸಲ ಕರ್ದಾರ ಬರಮ್ರಿ.
ಸರಿ ಮಲ್ಲಮ್ಮ, ನನ್ಗೆ ಏನು ಅಂದ್ರೆ ಫೇಲ್ ಆಗಿದ್ದಕ್ಕೂ ಪಾರ್ಟಿ ಕೊಡಿಸ್ತಾರಾ?
ನಾ ಹಾಂ, ನಮ್ಗೆ ಅದನ್ನೇ ನಗು ಬಂತು ರೀ ಫೋನ್ ಮಾಡಿದಾಗ.
ಹ್ಮ್ ಹ್ಮ್ <laughs> ಹೆಂಗಿದ್ದಾನೆ ಅವರು ಹರ್ಷು?
ಮಕ್ಕಳು ಆ ಹುಷಾರು, ತುಂಬ ಚೆನ್ನಾಗಿ ಅನ್ಬಿಡ್ರಿ.
ಹರ್ಷ ಅವ್ರು ಹೇಗಿದ್ದಾರೆ? ಚೆನ್ನಾಗಿದಾರಲ್ಲ?
ಹೈಟ್ ಹೈಟ್ ಭಾಳ ಅಲ್ಲ, ತುಂಬ ಹೈಟ್.
ಹ್ಮ್ ತುಂಬಾ ಹೈಟ್ ಇದ್ದಾರೆ. ಹ್ಮ್ ಹ್ಮ್ ಹ್ಮ್
ಯಾವ್ದಾದ್ರು ಆ್ಯಕ್ಟಿಂಗ್ ಮಾಡಕ್ಕೆ ಸಿಗ್ತದ ಅವನಿಗೆ. ಅದಕ್ಕೆ ಫೇಲ್ ಮಾಡ್ಸ್ಯಾನ.
ಹ್ಮ್ ಫೇಲ್ ಮಾಡ್ಸಿದ್ದಾರೆ ಅವರೇ.
ಹ್ಞೂ, ಅವನೇ ಫೇಲ್ ಮಾಡ್ಸ್ಯಾನಂತ.
ಓ
ಅವನೇ ಫೇಲ್ ಮಾಡಿಸಿ ಪಾರ್ಟಿ ಕೊಟ್ಟ ನೋಡಿ, ಏನು ಮಾಡ್ತೀರಿ?
ಹಾ ಫೇಲ್ ಮಾಡ್ಬಿಟ್ಟು ಪಾರ್ಟಿ ಕೊಡ್ಸೋದಂತ.
ಹ್ಞೂ, ಅದೇ ಇನ್ನ ಇನ್ನ ಹಾಂ, ಇದೊಂದು ಇದೊಂಥರ ಚೆನ್ನಾಗ್ಯದ.
ಹ್ಮ್ ಇದು ಒಂಥರ ಚೆನ್ನಾಗಿದೆ ಅಲ್ವಾ, ಫೇಲ್ ಆಗೋದು ಪಾರ್ಟಿ ಕೊಡೋದು. ಆ,
ಹ್ಞೂ, ಈ ಯಾವಾಗ ಇಲ್ಲಿ ಜಗತ್ತಕ್ಕ ನೋಡಿದಿಲ್ಲ ನಾನು.
ಹ್ಮ್ ಹ್ಮ್ ನಿಮ್ ಜನಗಳಿಗೆ.
ಅದಕ್ಕೆ ಬಾಯ್, ತುಂಬ thanks.
ಹಾ, so thank you for all.